ಮೌಲಾಲಿಯವರು ಮಾತಾಡ್ತಿರೋದು. ಇವತ್ತು
ಸರ್, ಸ್ಪಷ್ಟವಾಗಿ ಹೇಳಿ ಸರ್, ಹೆಸರು ಹೇಳಿ.
ಕರ್ನಾಟಕ ರಾಜ್ಯ ಗಂಗಾಮತಸ್ಥರ ಸಂಘದಿಂದ ರಾಜ್ಯ ನಿಕಟಪೂರ್ವ ಅಧ್ಯಕ್ಷರಾದ ಮೌಲಾಲಿಯವರು.
ಮಾತಾಡಿ ಮಾತಾಡಿ ಸರ್, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಹೇಳಿ ಹೇಳಿ, ಉದ್ದೇಶ ಏನು ಹೇಳಿ, ಉದ್ದೇಶ ಏನು ಹೇಳಿ.
ಇವತ್ತು ಪತ್ರಿಕಾ ಪ್ರಕಟಣೆ ಒಂದು ಕೊಡ್ತಾ ಇದ್ದೀವಿ. ನಮ್ಮ ಸಮಾಜದಲ್ಲಿ ಹಿರಿಯರು 1929ರಲ್ಲಿ ಇಲ್ಲಿ ನ್ಯೂ ತಳಪೇಟೆನಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿಸಿದ್ರು, ಹಾಸ್ಟೆಲ್ಲು. ಈಗ ಆಗಿನ ಕಾಲಕ್ಕೆ ಹಾಸ್ಟೆಲ್ ಒಂದು ದೇವಸ್ಥಾನ ಆಗಿನ ಕಾಲಕ್ಕೆ ಕಟ್ಟಿದ್ರು. ಅದು ಬರ್ತಾ ಬರ್ತಾ ಭಾಳ ಶಿಥಿಲಗೊಂಡು ಮಳಿಗೆಲ್ಲ ಪೂರ್ವ ಬಿದ್ದೋಗೋ ಪರಿಸ್ಥಿತಿ ಬಂದಿದ್ದರಿಂದ 2018ರಲ್ಲಿ ಚುನಾವಣೆ ಆಯ್ತು ಇಲ್ಲಿ ಬೆಂಗಳೂರಿನಲ್ಲಿ. ಒಂದು ಅದ್ಭುತವಾದ ಚುನಾವಣೆ ಆಯ್ತು ಇಲ್ಲಿ. ಈ ಚುನಾವಣೆಯಲ್ಲಿ ನಾವು ಸುಮಾರು 705 ಓಟಿಂದ ಮೆಜಾರಿಟಿಯಿಂದ ನಾವಿಲ್ಲಿ ಗೆದ್ದಿದ್ದೀವಿ. ಇಲ್ಲಿ ಗೆದ್ದ ಮೇಲೆ ನಮ್ಮ ಸಮಾಜಕ್ಕೆ ಏನೋ ಒಂದು ಒಳ್ಳೆಯ ಕೆಲಸ ಮಾಡ್ಬೇಕಂತೇಳಿ ಒಂದು ಅನಿಸಿಕೆಯಿಂದನೇ ನಾವು ಬಂದಿದ್ದು. ಬಂದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳವರು 1 ಕೋಟಿ ಅನುದಾನ ಒಂದು ಬಿಡುಗಡೆ ಮಾಡಿದರು. ಅವರು 1 ಕೋಟಿ ಅನುದಾನ ಬಿಡುಗಡೆ ಮಾಡಿದ ಮೇಲೆ ಅದರದ್ದು ನಾವು ಅದು ತಗೊಂಡು ರಿಲೀಸ್ ಆದಮೇಲೆ ನಾವು 1 ಕೋಟಿ ಹಣದಿಂದ ಒಂದು ಹಾಸ್ಟೆಲ್ ನಿರ್ಮಾಣ ಮಾಡಿ ಕಟ್ಟಡ ಆಗಿ ಅದು ಥರ್ಡ್ ಇನ್ಸ್ಪೆಕ್ಷನ್ ಆಗಿದೆ. ಅದು ಕೂಡ ರಿಪೋರ್ಟ್ ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿವಿ, ಎಲ್ಲ ಓಕೆ ಅಂತಂದು ಹೇಳಿದ್ದಾರೆ. ಆದ ನಂತರ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವರು 1 ಕೋಟಿ 50 ಲಕ್ಷ ಅವರು ಒಂದು ಹಾಸ್ಟೆಲ್ಗಾಗಿ ಬಿಡುಗಡೆ ಮಾಡಿದರು. ಆ 1 ಕೋಟಿ 50 ಲಕ್ಷದಲ್ಲಿ 75 ಲಕ್ಷ ಒಂದು ಪ್ರಥಮವಾಗಿ ರಿಲೀಸ್ ಆಯಿತು. ಅದರದ್ದು ಕನ್ಸ್ಟ್ರಕ್ಷನ್ ಆದಮೇಲೆ ಮುಂದೆ ಮಳಿಗೆ ಅದು ಒಂದು ಎಲ್ಲ ಸಮಾಜ ಕಲ್ಯಾಣ ಇಲಾಖೆಗೆ ಥರ್ಡ್ ಇನ್ಸ್ಪೆಕ್ಷನ್ ಆದಮೇಲೆ ಅವ್ರಿಗೆ ರಿಪೋರ್ಟ್ ಎಲ್ಲ ಕೊಟ್ಟಿವಿ. ಮತ್ತು ಆದ ನಂತರ ಮತ್ತೆ 37.5 ಲಕ್ಷ ಮತ್ತೆ ನಮಗೆ ರಿಲೀಸ್ ಮಾಡಿದ್ರು ಅವರು. ಅದು ಕೂಡ ಕೆಲಸ ಪೂರ್ಣಗೊಳಿಸೀವಿ. ಅದರದ್ದು ಕೂಡ ಥರ್ಡ್ ಇನ್ಸ್ಪೆಕ್ಷನ್ ಮಾಡಿ ಸಮಾಜ ಕಲ್ಯಾಣ ಇಲಾಖೆ ಅದು ಕೂಡ ಒಪ್ಪಿಸಿದ್ದೀವಿ. ಎಲ್ಲ ಅವರು ಕೂಡ ಓಕೆ ಅಂತೇಳಿ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಆ ಜಾಗದಲ್ಲಿ ನಾವು ಸುಮಾರು ನಮ್ಮ ಸಮಾಜಕ್ಕೆ ಒಂದು 120 ಮಂದಿ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ ಅಲ್ಲಿ ಹಾಸ್ಟೆಲ್ ಬರಲಿಕ್ಕೆ. ಇವತ್ತು ಪ್ರೆಸೆಂಟ್ ಒಂದು 45 ಜನ ಆಲ್ರೆಡಿ ಇದ್ದಾರೆ. ಅವ್ರಿಗೆ ಊಟ ಕೂಡ ನಾವು ಫ್ರೀ ಕೊಡ್ಬೇಕಂತೇಳಿ ಒಂದು 2 ತಿಂಗಳು ನಡೆಸಿದ್ವಿ. ಅಷ್ಟ್ರಾಗೆ ಅಡ್ಮಿನಿಸ್ಟ್ರೇಟರ್ ಹಾಕಿ ನಮ್ಮಲ್ಲೇ ಸ್ವಲ್ಪ ಗೊಂದಲ ಸೃಷ್ಟಿ ಮಾಡಿ ಅಡ್ಮಿನಿಸ್ಟ್ರೇಟರ್ ಹಾಕಿದರು. ಹಾಕಿದ್ಮೇಲೆ ಅವರು ಊಟ ಕೊಡೋದಿಲ್ಲ ಅಂದರು. ನಾವು ಅಡುಗೆ ಮಾಡಿರೋದು ಬಟ್ಲು ತಂದು ಕೊಡ್ತೀವಿ ಅಂತೇಳಿ ಅವರು ಸೆಲ್ಫ್ ಎನ್ಕ್ವೈರ್ಮೆಂಟ್ ಮಾಡಿ ಅವರು ಮಾಡ್ತಾಯಿದ್ದಾರೆ, ಊಟ ಮಾಡ್ತಾಯಿದ್ದಾರೆ. 45 ಮಂದಿ ವಿದ್ಯಾರ್ಥಿಗಳು ಇದ್ದಾರೆ. ಸುಮಾರು 125 ಮಂದಿಗೆ ಇರೋಕೆ ಅವಕಾಶ ಇದೆ ಎಲ್ಲ. ಸುಮಾರು 5 ಅಂತಸ್ತು ಬಿಲ್ಡಿಂಗ್, 140 ಯೂನಿಟ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೀವಿ. ನಮಗೆ ಕೊಟ್ಟಿರೋದು 2,12,50,000 ರಿಲೀಸ್ ಆಗಿರೋದು. ಆದರೆ 140 ಯೂನಿಟ್ಗೆ ಇವತ್ತಿಲ್ಲಿ ಬೆಂಗಳೂರಲ್ಲಿ ಕಟ್ಟಡ ಆಗಬೇಕಂದ್ರೆ ತಮಗೆ ಕೂಡ ಎಲ್ಲ ಗೊತ್ತಿರ್ತೈತೆ ಎಷ್ಟಾಗ್ತೈತೆ ಅಂತೇಳಿ. ಇದು ಆದ ನಂತರ ನಾವು ಒಂದು ತಿಂಗಳಿಗೆ ಪ್ರತಿ ತಿಂಗಳು 3,80,000 ಬಾಡಿಗೆ ಬರ್ತೈತೆ ನಾವು ಕಟ್ಟಿದ ಮೇಲೆ. ಗ್ರೌಂಡ್ ಫಸ್ಟು ಬಾಡಿಗೆ ಕೊಟ್ಟೇವಿ. ಇವಾಗ ಹಾಸ್ಟೆಲ್ ನಡೆಸ್ಬೇಕಂದ್ರೆ ಏನೋ ಒಂದು ಬೇಕಲ್ಲ. ಇವಾಗ ಪ್ರತಿ ಸಲ ನೀನು ಕೊಡು ನೀನು ಕೊಡು ಅಂದರೆ ಯಾರು ಕೊಡ್ತಾರೆ, ಎಷ್ಟು ಸಲ ಕೊಡ್ತಾರೆ, ಕೊಡೋಕೆ ಕಷ್ಟ ಅಂತೇಳಿ ಗ್ರೌಂಡು ಫಸ್ಟ್ 2 ಬಾಡಿಗೆ ಕೊಟ್ಟಿದ್ವಿ. ಸುಮಾರು 3,80,000 ಬಾಡಿಗೆ ಬರ್ತೈತೆ. ಆಮೇಲೆ ಒಂದು 120 ಮಂದಿ ವಿದ್ಯಾರ್ಥಿಗಳಿಗೆ 3 3 6 ಫ್ಲೋರ್ನಾಗ ಅವರಿಗೆ ಅಕಾಮಿಡೇಷನ್ ಎಲ್ಲ ಒಂದು ವಸತಿ, ಅಟ್ಯಾಚ್ ಲೆಟ್ರಿನು, ಬಾತ್ರೂಮು ಎಲ್ಲ ವಸತಿ ಮಾಡೀವಿ. ಅಡುಗೆ ಶಾಲೆ ಇದೆ, ಪ್ರತಿಯೊಂದು ವ್ಯವಸ್ಥೆ ರೆಡಿ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಸದಸ್ಯತ್ವ ಶುಲ್ಕ ಅಂತೇಳಿ 101 ರೂಪಾಯಿನಂಗೆ ನಾವು ಸದಸ್ಯತ್ವ ತೊಗೊಂಡೀವಿ. 6,900 ಚಿಲ್ಲರೆ ಸದಸ್ಯತ್ವಕ್ಕೆ 6,90,000 ಚಿಲ್ಲರೆ ನಮಗೆ ಬಂದಿದೆ. ಅದು ಕೂಡ ಕೋರ್ಟ್ನಲ್ಲೇ ಇದೆ, 6,90,000 ಚಿಲ್ಲರೆದು. ತದನಂತರ ನಮ್ಮ ಮೇಲೆ ಗೂಬೆ ಕುಂದಿಸಿ ಕೇಳುವ ಸಿದ್ಧಾಂತ ಹೊಡೆದು 1,61,00,000 ಚಿಲ್ಲರ ನೀವು 7 ದಿವಸ ಒಳಗೆ ಕೊಡ್ಬೇಕಂತಂದೇಳಿ ನಮಗೆ ಲೆಟ್ರ್ ಕಳಿಸ್ತಾರ. ಬೇಸ್ ಏನು ಬೇಕಲ್ಲ, ಒಂದು ರೈಟಿಂಗ್ನ ಬೇಕಲ್ಲ ನಮಗೆ, ನಾವೇನು ಮಾಡೀವಿ ಏನಿಲ್ಲ ಅಂತೇಳಿ. ಸುಮ್ಮನೆ 101 ರೂಪಾಯಿದು 1,61,00,000 7 ದಿವಸ ಕೊಡ್ಬೇಕಂದ್ರೆ ಅವು ನಾವೆಲ್ಲ ಲಿಖಿತಪೂರ್ವಕವಾಗಿ DR ಕೊಟ್ಟಿವಿ, ಅಡ್ಮಿನಿಸ್ಟ್ರೇಷನ್ ಕೊಟ್ಟಿವಿ, ಸೆಕ್ರೆಟ್ರಿಗೆ ಕೊಟ್ಟಿವಿ ರಿಪೋರ್ಟ್ ಈ ಥರ ಐತೆ ಅಂತೇಳಿ. ಇನ್ನು ಅವ್ರು ಏನು DR discuss ಮಾಡ್ತಾಯಿದ್ದಾರ, ಅದೇನಂತ ರಿಪ್ಲೈ ಕೊಡ್ತೀವಿ ಅವ್ರಿಗೆ.